ತುಂಬಾ ದಿನದ ನಂತರ ಸಿನಿಮಾ ಇಂಡಸ್ಟ್ರಿಗೆ ಒಂದು ಹಿಟ್ ಬೇಕಿತ್ತು ಅಂತ ಕಾಯ್ತಾ ಇದ್ರು.
ಖುಷಿ ಆಗ್ತಿದೆ, ಎಲ್ಲ ಕೃಷ್ಣನ ಆಶೀರ್ವಾದ ಅನ್ಸುತ್ತೆ. ಆ ಸಕ್ಸಸ್ಸು ಇಡೀ ಇಂಡಸ್ಟ್ರಿನ ಒಂಥರ ಖುಷಿ ಪಡಿಸುತ್ತೆ, ಒಂಥರ ಹುರಿದುಂಬಿಸುತ್ತೆ. ಆಫ್ಟರ್ ಲಾಂಗ್ ಟೈಮ್ ಅಲ್ಲ, ಒಂದು ಸಾಂಗ್ ನಂದು ಅಂತಲ್ಲ, ಇಡೀ ಆಡಿಯೋ ಕಂಪನಿಲಿ ಆರ್ ಆಡಿಯೋ ಇಂಡಸ್ಟ್ರಿಲಿ ಒಂದು ಸಾಂಗ್ ಈ ಮಟ್ಟಕ್ಕೆ ಹೋಗಿದ್ದು ಕೇಳಿ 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 ಯಾಕೆ ತಿರುಗಿ ಜೇನ
ಒಂದೇ ವಾರದ ಗ್ಯಾಪಲ್ಲಿ ಗೆಳೆಯರಿಬ್ಬರ ಎರಡು ಸಿನಿಮಾಗಳು ಸೂಪರ್ ಹಿಟ್.
ನಮಗೆ ಹೇಗನ್ಸುತ್ತೆ ಅನ್ನೋದಕ್ಕಿಂತ ಒಟ್ಟಾರೆ ಒಂದು ಇಂಡಸ್ಟ್ರಿಯಾಗಿ ಎರಡು ಸಿನಿಮಾ ಗೆದ್ದಾಗ ಎಲ್ರಿಗೂ ಖುಷಿ ಆಗುತ್ತೆ. ನಮಗಿಂತ ಖುಷಿ ಇಡೀ ಇಂಡಸ್ಟ್ರಿಗೆ ಆಗಿರುತ್ತೆ.
ನಿನ್ನಂಥ ಸಾವಿರ ಜನ ದುಶ್ಮನ್ ಉಟ್ಕೊಂಡ್ರು ನನಗೆ ನೋ ವರಿ.
ಹಾಯ್, ಹಲೋ, ನಮಸ್ಕಾರ. ಕಳೆದ 2 ವರ್ಷದಿಂದ ರಾಜ್ಯಕ್ಕೆ ಬರಗಾಲ ಬಂದಿತ್ತು, ಮಳೆ ಬಂತು, ಡ್ಯಾಮ್ ತುಂಬಿತು, ಜನ ಎಲ್ಲ ಖುಷಿಯಾಗಿದ್ದಾರೆ. ಅದೇ ಥರ ಸಿನಿಮಾ ಇಂಡಸ್ಟ್ರಿಗೂ ಕೂಡ ಬರಗಾಲ ಇತ್ತು. ಈಗ ಗಣೇಶ್ ಸರ್ ಕೃಷ್ಣನ ರೂಪದಲ್ಲಿ ಬಂದರು. ಸೊ ಇದ್ದ ಬರ ಎಲ್ಲ ಹೋಗಿದೆ. Krishnam Pranaya Sakhi super hit ಆಗಿದೆ. ಸೊ ಗಣೇಶ್ ಸರ್ ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಅವರ ಈ ಸಕ್ಸಸ್ ಹೇಗೆ ಅವ್ರಿಗೆ ಖುಷಿ ಕೊಟ್ಟಿದೆ, ಸೊ ಮತ್ತೆ ಏನೇನೆಲ್ಲ ಹೊಸ ಸಿನಿಮಾಗಳಿಗೆ ಏನೇನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಮಾತಾಡ್ಸೋಣ. Ganesh sir, welcome to the show.
Thank you sir, thank you.
So congratulation sir. ತುಂಬ ದಿನದ ನಂತರ, ಅಂದರೆ ಈಗ ಒಂದು ಗ್ಯಾಪ್ ಆಗಿತ್ತು, ಸಿನಿಮಾ ಇಂಡಸ್ಟ್ರಿಗೆ ಒಂದು ಹಿಟ್ ಬೇಕಿತ್ತು ಅಂತ ಕಾಯ್ತಾ ಇದ್ರು. ಆ ಹಿಟ್ ನಿಮ್ಮ ರೂಪದಲ್ಲಿ, ಕೃಷ್ಣನ ರೂಪದಲ್ಲಿ ಇಂಡಸ್ಟ್ರಿಗೆ ಸಿಕ್ಕಿದೆ. ಹೇಗೆ ಅನಿಸ್ತಿದೆ?
ಖುಷಿ ಆಗ್ತಿದೆ, ಎಲ್ಲ ಕೃಷ್ಣನ ಆಶೀರ್ವಾದ ಅನಿಸುತ್ತೆ. ಎನಿ ಸಕ್ಸಸ್ ಆದಾಗ ತುಂಬ not only ಆ ತಂಡಕ್ಕೆ ಮಾತ್ರ ಅಲ್ಲ, ಆ ಸಕ್ಸಸ್ಸು ಇಡೀ ಇಂಡಸ್ಟ್ರಿನ ಒಂಥರ ಖುಷಿ ಪಡಿಸುತ್ತೆ, ಒಂಥರ ಹುರಿದುಂಬಿಸುತ್ತೆ. ಆ 2 ವರ್ಷದಲ್ಲಿ ಏನಾಯಿತೋ, ಯಾಕೆ ಬರಲಿಲ್ವೋ ಅನ್ನೋದಕ್ಕಿಂತ ಈಗ ಬಂದಿದ್ದಾರಲ್ಲ, ಬರ್ತಿದ್ದಾರೆ, ಒಳ್ಳೆ ಕಂಟೆಂಟ್ ಕೊಟ್ಟರೆ, ಒಳ್ಳೆ ಸಿನಿಮಾ ಆದರೆ ಅನ್ನೋದೊಂದು ಉದಾಹರಣೆ ಆಗಿದೆ.
ಹೌದು,
ಆ್ಯಂಡ್ ಪ್ರೇಕ್ಷಕರು ಚಿತ್ರ ನೋಡೋಕೆ ಬರ್ತಿಲ್ಲ ಅನ್ನೋದಕ್ಕಿಂತ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಕೊಟ್ಟರೆ ಬಂದೇ ಬರ್ತಾರೆ. ಸಾಂಗ್ಸ್ ಎಲ್ಲ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಅಲ್ಲ, ಸಾಂಗ್ಸು ನಿಮಗೆ ಆ್ಯಕ್ಷನ್ನು ಇವೆಲ್ಲ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸು.
ಹೌದು,
ಮೊಬೈಲಲ್ಲಿ ನೋಡಿದ್ರೆ ಇಷ್ಟೇ ಅನಿಸುತ್ತೆ, ಥಿಯೇಟ್ರಲ್ಲಿ 5.1 7.1 ಆ ಸಾಂಗಲ್ಲಿ ನೀವು ಇಷ್ಟಪಡೋ ಲೈನ್ ಬಂದಾಗ ತುಂಗೆಯು ಭದ್ರೆಯು ಚಿನ್ನಮ್ಮ ಚಿನ್ನಮ್ಮ ಅದೆಲ್ಲ ಬಂದಾಗ ಅದೊಂದು ಖುಷಿ ಬೇರೆ. ಸೊ ಆ ಖುಷಿಲಿದ್ದೀವಿ.
ಸೊ ಸಿನಿಮಾದಲ್ಲಿ ಹೀರೋ ಎಂಟ್ರಿಗೆ ಅಥವಾ ಒಂದು ಸ್ಟಂಟ್ ಯಾವ್ದಾದ್ರು ನೋಡಿದಾಗ ಜನ ಖುಷಿ ಪಡೋದು ನೋಡಿದೀವಿ. ಈ ಸಾಂಗ್ ಪರ್ಟಿಕ್ಯುಲರ್ ಸಾಂಗ್ ಬಂದಾಗ ಜಾಗ ಇರಲಿಲ್ಲ ಅನ್ಸುತ್ತೆ ಥಿಯೇಟ್ರ್, ಇಲ್ಲ ಅಂದ್ರೆ ಅಲ್ಲೇ ಕೂತ್ಕೊಂಡೆ ಡ್ಯಾನ್ಸ್ ಮಾಡ್ತಿದ್ರಲ್ಲ ನಾನು.
ನನಗೆ ಈ ಎಕ್ಸ್ಪೀರಿಯನ್ಸ್ ಆಗಿದ್ದು ಅನಿಸುತ್ತಿದೆ. ಬಟ್ ಅದು ಒಂದು ಮೆಲೋಡಿ ಸಾಂಗ್ ವಿಷಲ್ ಕೇಳ್ತಿದ್ವಿ.
ಹೌದು
ಅದಾದಮೇಲೆ ಒಂದಷ್ಟು ನಮ್ಮದೇ ಒಂದಷ್ಟು
ನಿಮ್ಮ ಎಲ್ಲ ಸಿನಿಮಾದಲ್ಲೂ ನಿಮ್ಮ ಸಾಂಗ್ಗಳು ಹಾಗೆ ಇರುತ್ತೆ.
ಸೊ ಪರ್ಟಿಕ್ಯುಲರ್ ನಾನು ಪರ್ಟಿಕ್ಯುಲರ್ ಪಾಯಿಂಟ್ ಮಾಡ, ಬಟ್ ಆಫ್ಟರ್ ಲಾಂಗ್ ಟೈಮ್ ಅಲ್ಲ ಒಂದು ಸಾಂಗ್ ನಂದು ಅಂತಲ್ಲ, ಇಡೀ ಆಡಿಯೋ ಕಂಪನೀಲಿ ಆರ್ ಆಡಿಯೋ ಇಂಡಸ್ಟ್ರೀಲಿ ಒಂದು ಸಾಂಗು ಈ ಮಟ್ಟಕ್ಕೆ ಹೋಗಿದ್ದು ಸುಮಾರು ವರ್ಷ ಆದಮೇಲೆ.
ಹೌದು, ಹ್ಞೂ ಮಿಲಿಯನ್ಸ್ ಗಟ್ಟಲೆ ರೀಲ್ಸ್ ಕೂಡ ಆಯಿತು ಸಾಂಗ್.
ಆಯಾ, ಸೊ ಅದಾದಾಗ ಅದು ನಂದೇ ಆಗಿದ್ದರಿಂದ ನನಗೆ ಇನ್ನೂ ಖುಷಿ. ಆ್ಯಂಡ್ ರೀಲ್ಸು ಕಮ್ಮಿ ಟೈಮಲ್ಲಿ it reached like anything.
ಹೌದು.
ಕೇಳಿ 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 ಯಾವ ಕಡೆ ತಿರುಗಿ ಜೈನ ಧನಿಯೋಳು ಯಾವುದಕ್ಕಾದರೂ ಯಾವ್ದಕ್ಕೆ. ಮೊನ್ನೆ ಯಾವುದೋ ರೀಲ್ ನೋಡಿದೆ ಸತೀಶ್ ಅವರೇ, ತುಳುಲಿದೆ, ಮಲಯಾಳಮಲ್ಲಿದೆ, ತಮಿಳಲ್ಲಿ ಮಾಡಿದ್ದಾರೆ, ತೆಲುಗುಲ್ಲಿ, ಆಲ್ ಲ್ಯಾಂಗ್ವೇಜ್.
ಹ್ಞೂ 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 ಹ್ಞೂ
ರೋಡ್ಗಳು ಹೆಂಗಿದೆ ಅದು ಮಾಡಿದ್ದಾರೆ.
ಅದು
<laughs>
ಅಂದರೆ ಲಿರಿಕ್ಸ್ ಚೇಂಜ್ ಮಾಡಿದ್ದಾರೆ, ಟ್ಯೂನ್ ಅದು.
Lyrics. So it shows the reach of song, popularity ಯಾವ ಮಟ್ಟಕ್ಕೆ ಹೋಗಿದೆ ಅಂತ.
ಹ್ಞೂ ಹ್ಞೂ
ಆ್ಯಂಡ್ ಅದು ಮಾಡೋದಲ್ಲ ಆಗೋದು.
ಹಾಂ ಹೌದು.
ಓಕೆ, ಇದು ಆಗಿದ್ದು.
ಓಕೆ, ಇವನ್ ಅರ್ಜುನ್ ಜನ್ಯ ನಿಮ್ಮ ಕಾಂಬಿನೇಷನ್ ಕೂಡ ಹೇಳ್ಬೇಕಂದ್ರೆ ಗಾಳಿಪಟ, ಮುಂಗಾರು ಮಳೆ 2 ಎಲ್ಲವೂ ಆ ಹಿಟ್ಟು ರೋಮಿಯೋಯಿಂದ ಶುರು ಮಾಡ್ಕೊಂಡ್ರೆ
ನಮ್ಮ ರೋಮಿಯೋ ಹಾಡುಗಳು ಹಿಟ್ಟಾಗಿತ್ತು, ಸಿನಿಮಾ ಚೆನ್ನಾಗಾಯಿತು.
ಹಿಟ್ಟು
ಗಾಳಿಪಟ 2 ಸರಿಯಾಗಿ ನೆನಪಿದೆ, ಸಾಂಗ್ ಬ್ಲಾಸ್ಟ್ ಆಗಿ ನೆಕ್ಸ್ಟ್ ಲೆವೆಲ್ ಹೋಗಿತ್ತು.
ಸೂಪರ್ ಆಗಿತ್ತು, ನೆಕ್ಸ್ಟ್ ಲೆವೆಲ್ಗೆ ರೀಚ್ ಆಯಿತು.
ಬಟ್ ಇದು ಹೋಗಿದ್ದಿದೆಯಲ್ಲ ನೂಕ್ ಅಂಡ್ ಕಾರ್ನರ್,
ಹಾಂ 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 ರೀಚ್
ನಿಮಗೆ ಇದು ವಯಸ್ಸಿನ ಇದೇ ಇಲ್ಲ, ಲಿಮಿಟೇಷನ್ ಇದೇ ಇಲ್ಲ.
ಲಿಮಿಟೇಷನ್ಸ್ ಇಲ್ಲ.
ಚಿಕ್ಕ ಮಕ್ಕಳು ಕೊಂಡು ದಾಡ್ತಿದ್ದಾರೆ. I saw so many reels Satish ಅವರೇ, TV ಮುಂದೆ ಸಾಂಗ್ ಹಾಕ್ಬಿಟ್ಟು TV ಮುಂದೆ ಮಗುನ ನಿಲ್ಲಿಸಿ ಅಪ್ಪ ಅಮ್ಮ ಎಂಜಾಯ್ ಮಾಡ್ತಿದ್ದಾರೆ.
ಹೌದು.
ಅವಾಗ ನಂಗೆ ಖುಷಿ ಆಗುತ್ತೆ. ಅದ್ರ ಜೊತೆಲಿ ಜವಾಬ್ದಾರಿನೇ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ತಂದೆ ತಾಯಿ ಆದವರು ಮಕ್ಕಳಿಗೆ ಗಣೇಶನ ಸಾಂಗ್ ತೋರಿಸ್ತಿದ್ದಾರೆ ಅಂದರೆ ಆ ಮಗು ಪಿಕ್ಚರ್ ತೋರಿಸಿ ಅನ್ನುತ್ತೆ.
ತೋರಿಸಿದ್ದಾರೆ. ಹೌದು
ಪಿಕ್ಚರ್ ನೋಡೋಕೆ ಬಂದಾಗ ಆ ಫ್ಯಾಮಿಲಿಗೆ ಮುಜುಗರ ಆಗಬಾರ್ದಲ್ಲ.
ಹೌದು.
ಸೊ ಆ ರೆಸ್ಪಾನ್ಸಿಬಿಲಿಟಿನೂ ನಾನು ಯೋಚನೆ ಮಾಡ್ತೀನಿ. ಸೊ ಆ ಸಾಂಗ್ ಮಕ್ಕಳು ಡ್ಯಾನ್ಸ್ ಮಾಡ್ತಿದ್ದಾರೆ, ಆಮೇಲೆ 5 ಹೆಣ್ಮಕ್ಳು ಚಿಕ್ಕ ಮಕ್ಕಳು ಒಂದು ಬ್ರಿಡ್ಜ್ ಕೆಳಗೆ ಮಾಡ್ತಿರೋದನ್ನು ನಾನು ನನ್ನ ಸೋಷಿಯಲ್ ಮೀಡಿಯಲ್ಲಿ ಹಾಕ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಿಮಗೆ ವಿತಿನ್ 5 to 6 days ಇಷ್ಟೆಲ್ಲ ಆಗ್ತಾಯಿದೆ, ಮ್ಯಾಜಿಕ್ ಥರ.
ಮ್ಯಾಜಿಕ್ ಥರ. ಹೌದು.
ಸೊ ಮ್ಯೂಸಿಕ್ ಒಂದು ಇಷ್ಟ ಆದರೆ ಎಲ್ಲ ತೊಗೊಂಡು ಮಾಡ್ತಾರೆ. ಬ್ಯಾಂಕಿಗೆ ಹೋದ್ರೆ ಇದೇ ಕಾಲರ್ ಟ್ಯೂನು ಅಲ್ಲೋ. So it was magic.
ಈಗ ಜನರನ್ನ ಥಿಯೇಟ್ರ್ ಕರ್ಕೊಬರೋದೇ ಕಷ್ಟ ಅನ್ನೋ ಟೈಮಲ್ಲಿ ಫ್ಯಾಮಿಲಿನೇ ಕರ್ಕೊಂಡು ಬರ್ತಿದ್ದಾರೆ ಗಣೇಶ್ ಅವರು. ಹೇಗೆ ಅನ್ಸುತ್ತೆ ಆ ಫೀಲ್ ಅಂತ?
It's good feel Satish ಅವರೇ. ಆ್ಯಂಡ್ ನಮ್ಮ ಸಿನಿಮಾಗೆ ನಾನು ಹೇಳ್ದ್ನಲ್ಲ, ಅದೊಂದು ಸೀಲ್ ಅಂದರೆ ಇವ್ರ ಸಿನಿಮಾ ಆರಾಮಾಗಿ ನೋಡ್ಬೋದು, ಖುಷಿ ಇರುತ್ತೆ, ಆ್ಯಕ್ಷನ್ನು ಇರುತ್ತೆ, ಖುಷಿ ಇರುತ್ತೆ, ಎಮೋಷನ್ ಇರುತ್ತೆ, ಸಾಂಗ್ಸ್ ಚೆನ್ನಾಗಿರುತ್ತೆ, ಕಲರ್ಫುಲ್, ಅದೊಂದು ಸೀಲ್ ಇದ್ದ ಹಾಗೆ. ಸೊ ಆ ಜವಾಬ್ದಾರಿಯಿಂದ ಇಷ್ಟು ವರ್ಷ ನಡ್ಕೊಂಡು ಬಂದಿದ್ದಕ್ಕೆ ನಿಮಗೆ ಥಿಯೇಟ್ರಿಗೆ ಆರಾಮಾಗಿ ಬಂದು ಫ್ಯಾಮಿಲಿ ಜೊತೆ ಪಿಕ್ಚರ್ ನೋಡ್ತಿದ್ದಾರೆ. ಆ್ಯಂಡ್ ನಿನ್ನೆ ಆಲ್ 10:30 ಶೋಸ್ ಎಲ್ಲ ಹೌಸ್ಫುಲ್ ಆಗಿರೋದು ಕೇಳಿ, ಆ್ಯಂಡ್ ಅಲ್ಲಿ ಪಾರ್ಕಿಂಗ್ ಲಾಟೆಲ್ಲ ಜಾಮ್ ಆಗಿರೋದು ಕೇಳಿದೆ ನಾನು.
ಹೌಸ್ಫುಲ್.
ಆ್ಯಂಡ್ ಜನ ಬರ್ತಿದ್ದಾರೆ ಪಿಕ್ಚರ್ಗೆ.
ಸೊ ಗಣೇಶ್ ಅವರಿಂದ ಈ ವರ್ಷ ವರಮಹಾಲಕ್ಷ್ಮಿ ಎಲ್ಲರೂ ತುಂಬ ಖುಷಿಯಾಗಿ ಆಚರಿಸಿದ್ದಾರೆ ಅಂತ ಹೇಳ್ಕೊಬೋದು.
ನಮಗೂ ಲಕ್ಷ್ಮೀ ಕೃಪಾ ಕಟಾಕ್ಷ ಆಗಿದೆ, ಟೀಮ್ಗೂ ಕೂಡ.
ಓಕೆ, ಸಿನಿಮಾದ ಫಸ್ಟ್ ನಾವು ಕೇಳಿದಾಗ ಟೀಸರು ಟ್ರೇಲರ್ ಏನೂ ಬರಲ್ಲ, ಬರೀ ಸಾಂಗ್ಸ್ ಅಷ್ಟೇ ಬರುತ್ತೆ, ನೆಕ್ಸ್ಟ್ ನಾವು ಥಿಯೇಟ್ರಿಗೆ ಬರ್ತೀವಿ ಅಂತ. ಈ ಥರ ಪ್ಲ್ಯಾನ್ ಯಾವಾಗ ಬಂತು ಸರ್? ಯಾರ್ದು ಪ್ಲ್ಯಾನ್ ಅಂತ?
ಇದು ಡೈರೆಕ್ಟರ್ದೇ ಪ್ಲ್ಯಾನು. ಆ್ಯಂಡ್ ಬಿಫೋರ್ ಸಾಂಗ್ ಹಿಟ್ಟೇ ಇದು ರಿಲೀಸ್.
ಹ್ಞೂ
ಅಂದರೆ ಬಿಫೋರ್ ಸಾಂಗ್ ಹಿಟ್ಟೇ we planned it.
Okay
ಇದು ಪ್ಲ್ಯಾನ್ ಆಗಿದ್ದು ಡಬ್ಬಿಂಗ್ ಟೈಮಲ್ಲಿ.
ಓಕೆ.
Because ಈಗ ನೀವು ಸಿನಿಮಾ ನೋಡಿದಿರಿ, ನಾವು ಬೊಂಬಾಟ ಕಟ್ ಮಾಡ್ಬೋದು, ಆ್ಯಕ್ಷನ್ ಇದೆ, ನಿಮಗೆ ಎಮೋಷನ್ ಇದೆ, ಕಾಮಿಡಿ ಸೀನ್ಸ್ ಇದೆ.
ಹ್ಞೂ ಹ್ಞೂ ಹೌದು ಹೌದು,
ನಾನು ರಾಮಕೃಷ್ಣ ಸರ್ ಕೂ ಕೂ ಅನ್ನೋದು ನೀವು ಎಲ್ಲಿ ಬೇಕಾದ್ರೂ ಮಾಡ್ಬೋದು.
<laughs> ಮಾಡ್ಬೋದು. ಹೌದು.
ನಮಗೆ ಮಿಸ್ಲೀಡ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವೇನೋ ಕಮರ್ಷಿಯಲಾಗಿ ಒಂದು ಟ್ರೈಲರ್ ಮಾಡಿಬಿಟ್ಟು ಏನೋ ಮಾಡ್ತೀವಿ ಅನ್ನೋದಕ್ಕಿಂತ ಒಂದು ಸಸ್ಪೆನ್ಸ್ ಇರಲಿ, ಒಂದು ಬೇರೆ ಥರ ಅನಿಸ್ತೀವಿ.
ಹೌದು.
ಅದೇ ಒಂದು ನ್ಯೂಸ್ ಆಗುತ್ತೆ ಅಂತ ಮಾಡಲಿಲ್ಲ ನಾವು.
ಹ್ಞೂ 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 ಹ್ಞೂ
ಸಾಂಗ್ ಬಿಡೋಣ, ಸಾಂಗೇ ಇನ್ವಿಟೇಷನ್ ಕೊಟ್ಟು ಕರೆಯೋಣ. ಟ್ರೈಲರ್ ಟೀಸರ್ ಅಂದರೆ it's A invitation, Cinema ಹೆಂಗಿದೆ ಇದು ನೋಡ್ಕೊಂಡು ಬನ್ನಿ ಅಂತ.
invitation.
ನಾವು ಸಾಂಗೇ ಬಿಟ್ಬಿಟ್ವಲ್ಲ,
ಹೌದು,
7 ಸಾಂಗು 3-3 ನಿಮಿಷ ಅನ್ಬೋದು, ಎಷ್ಟಾಯ್ತು ಕಂಟೆಂಟು?
3 ನಿಮಿಷ. ಸೊ ಸಿನಿಮಾದ ಫಸ್ಟ್ ಹಾಫ್ ನೋಡಿದಾಗಲೇ ಈ ಸೀಕ್ವೆಲ್ ಮಾಡೋ ಟ್ರೆಂಡ್ ಶುರು ಆಗಿದೆ. ಸೊ ಫಸ್ಟ್ ಹಾಫ್ಗೆ ಓ ಇದೇ ಒಂದು ಸಿನಿಮಾ ಆಗುತ್ತೆ ಅನ್ನೋಷ್ಟು ಕಂಟೆಂಟ್ ಇದೆ, ಯಾಕಂದರೆ ನಾನ್ ಲೀನಿಯರ್ ಪ್ಯಾಟರ್ನಲ್ಲಿ ಮಾಡಿರೋದ್ರಿಂದ. ಸೊ ನಿಮ್ಗೆ ಹಂಗೆ ಅನ್ಸುತ್ತೆ ಯಾವ ಥರ ಇದು ಇನ್ನೊಂದು ವರ್ಷ ಏನಾರು ಮಾಡ್ಬೋದಿತ್ತು ಅಂತ ಯಾವಾಗಲಾರು ಅನ್ಸುತ್ತಾ ಅಂತ?
ಇದೇ ಸಿನಿಮಾನ?
ಇದೇ ಸಿನಿಮಾ ಕಂಟಿನ್ಯೂ ಇನ್ನೊಂದು ಪಾರ್ಟ್ 2 ಏನಾದ್ರು ಮಾಡ್ಬೋದು ಅಂತ, ಯಾಕೆಂದರೆ ಫಸ್ಟು ಅಷ್ಟು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಿ ಫಸ್ಟ್ ಹಾಫ್.
ಇಲ್ಲ, ಪಾರ್ಟ್ 2 ಮಾಡೋ ಐಡಿಯಾ ಏನಿಲ್ಲ. ನಿನ್ನೆ ನಾನು ಡೈರೆಕ್ಟ್ರ್ ಮಾತಾಡ್ತಾ ಇದ್ದೆ, ಪಾರ್ಟ್ 2 ಏನು ಮಾಡ್ಬೋದು ಇದನ್ನು ಅಂದರೆ, ಈಗ ಅವ್ನು ಮರ್ತ್ಬಿಟ್ಟಿದ್ದಾನೆ ಮದುವೆ ಆಗಿರೋದು.
ಆಫ್ಟರ್ ಮ್ಯಾರೇಜ್ ಮಾಡ್ಬೋದು
ಮದುವೆ ಆದಮೇಲೆ ಹೆಂಗಿರ್ತಾರೆ, 6 ತಿಂಗ್ಳಿಗೆ ಮಗು ಹುಟ್ಬಿಟ್ರೆ ಹೆಂಗಿರುತ್ತೆ, 6 ತಿಂಗಳಿಗೆ ಹುಟ್ಟಿದವನು ಇವನು ಅಂತ.
ಹೆಂಗಿರುತ್ತೆ
ಸೊ ಡಬಲ್ ಆ್ಯಕ್ಟಿಂಗು, ಗಣೇಶ್ ಅದು ಗಣೇಶ್ ಇದು ಗಣೇಶ್, ಸಮಥಿಂಗ್ ಲೈಕ್ that.
ಗಣೇಶ್.
ಅಂದರೆ ನಾವಿಬ್ಬರು ಸುಮ್ಮನೆ ಕೂತ್ಕೊಂಡು ಮಾತಾಡ್ತಾ ನಗಾಡ್ತಾ ಇದ್ವಿ. ಇಲ್ಲ, ಪ್ಲ್ಯಾನ್ಸ್ ಅಂತೂ ಇಲ್ಲ krishnam pranaya sakhi part.
ಈಗ ಸಾಂಗ್ಸ್ ಮಾತ್ರ ನೋಡಿದ್ದಾರೆ ಜನ, ಆದರೆ ಸಿನಿಮಾದಲ್ಲಿ ಒಂದು ಒಳ್ಳೆ ಹ್ಯೂಮರ್ ಇದೆ. ಸಾಧು ಕೋಕಿಲ ಅವರಿದ್ದಾರೆ, ಗಿರಿ ಅವರಿದ್ದಾರೆ. ನಿಮ್ಮ ಕಾಂಬಿನೇಷನ್ ಸೂಪರ್ ಹಿಟ್ ಮೊದಲಿಂದಾನು. ಸೊ ಇದರಲ್ಲೂ ಈ ಕಾಮಿಡಿ ರೋಲ್ ಮಾಡ್ಬೇಕಂದ್ರೆ ಕಾಮಿಡಿ ಕ್ಯಾರೆಕ್ಟರ್ನ ಎಲ್ಲೂ ತೊಗೊಂಡು ಬಂದಿಲ್ಲ, ಅದು ಕತೆ ಜೊತೆನೇ ಟ್ರಾವೆಲ್ ಆಗುತ್ತೆ ಕತೆ. ಸೊ ನೀವು ಈ ಮಧ್ಯ ಮಧ್ಯ ಆ್ಯಡ್ ಆದಾಗ ಕಾಮಿಡಿ, ಸೊ ನಿಮ್ಮ ಇನ್ಪುಟ್ಸ್ ಏನಾದ್ರು ಇರ್ತಾ ಅದಕ್ಕೆ ಅಂತ?
It's a team work ಇವರೇ.
ಹ್ಞೂ
ಸೊ ಸೀನ್ ಅದೇ, ಇಂಪ್ರೂವೈಸೇಷನ್ ಏನು ಕ್ರಿಯೇಟಿವ್ ಅನ್ನೋದು ಎವ್ರಿ. ಈಗ ಇಲ್ಲಿ ಕೂತ್ಕೊಂಡು ಬರ್ದಿದ್ದು ನೀವು 3 ತಿಂಗಳಾದ್ಮೇಲೆ ಶೂಟ್ ಮಾಡ್ತಿರ್ತೀರ, ಅವಾಗೇನೋ ಇನ್ಸಿಡೆಂಟ್ಸ್ ನಡೆದಿರುತ್ತೆ, ಸೋಷಿಯಲ್ ಇಶ್ಯೂಸ್ ಏನೋ ಬೇರೆ ಇರುತ್ತೆ, ಅವಾಗೇನೋ ಟ್ರೆಂಡಿಂಗಲ್ಲಿ ಹೋಗ್ತಾ ಇರುತ್ತೆ, ಅವತ್ತಿನ ಇಶ್ಯೂಸ್ ಬೇರೆ ಇರುತ್ತೆ, ನೀವು ಬರಿಬೇಕಾದ್ರೆ ಇದ್ದಂಥ ಇಶ್ಯೂಸ್ ಬೇರೆ, ಸೋಷಿಯಲ್ ಸ್ಟ್ರಕ್ಚರ್ಸ್ ಬೇರೆ.
ಹ್ಞೂ ಹ್ಞೂ ಅವಾಗ ಇಂಪ್ರೂವ್ ಆಗುತ್ತೆ, ಬೇರೆ ಇರುತ್ತೆ.
ಸಿನಿಮಾ ಅನ್ನೋದು ಸಮಾಜನ ರೆಪ್ರೆಸೆಂಟ್ ಮಾಡೋದಲ್ಲ ಅದು. ಸೊ ನೀವು ಅದಾದಮೇಲೆ ಶೂಟಿಂಗ್ ಮಾಡಬೇಕಾದ್ರೆ ಅವತ್ತಿನ ಸೋಷಿಯಲ್ ಇಶ್ಯೂಸ್ are different, ಅವತ್ತು ಟ್ರೆಂಡಿಂಗ್ ಇಶ್ಯೂಸ್ ಏನೋ ಬೇರೆ ಇರುತ್ತೆ.
ಹ್ಞೂ
ಸೊ ಆ ಥರದಲ್ಲಿ ಮಾಡಿದ್ವಿ. ಈಗ ನೀವು ಆ ಹೀರೋಯಿನ್ ಮನೆ ಬಿಟ್ಟು ಹೋಗ್ಬೇಕಾದ್ರೆ ಬನ್ನಿ ನಾನು ಡ್ರಾಪ್ ಮಾಡ್ತೀನಿ ಅಂತಾನೆ,
ಹ್ಞೂ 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 ಹ್ಞೂ
ಇಲ್ಲ ನಾನು ಆಟೋಲ್ಲಿ ಹೋಗ್ತೀನಿ ಅಂತಾಳೆ, ಇಲ್ಲ ಕರ್ನಾಟಕದಲ್ಲಿ ಬಸ್ಸಲ್ಲಿ ಮಾತ್ರ ಫ್ರೀ, ಹೆಣ್ಮಕ್ಳಿಗೆ ಆಟೋ ಅಲ್ಲಿ ಫ್ರೀ ಇಲ್ಲ ಅಂತ.
ಹೊಸ ಮಾತ್ರ ಫ್ರೀ.
ಸೊ ಅದು ಕನೆಕ್ಟ್ ಆಗ್ತಾರೆ.
ಹೌದು,
ಸೊ ಈ ಡೈಲಾಗ್ನ ನೀವು 10 ವರ್ಷ ಆದಮೇಲೆ ಹೇಳಿದ್ರೆ ಕನೆಕ್ಟ್ ಆಗಲ್ಲ.
ಕನೆಕ್ಟ್ ಆಗಲ್ಲ. ಹೌದು ಈಗ ಸಿಚುಯೇಷನ್ ಅದು ನಡೀತಿದೆ ಅಂತ.
ಯಾಕೆ ಹಿಂಗೆ ಹೇಳ್ತಾನೆ ಹೀರೋ ಅಂತ. ಸೊ ಆ those sensibilities, those things should be added.
ಹೌದು ಹೌದು.
ಅದು ಕ್ರಿಯೇಟಿವ್. ಸಮಾಜದಲ್ಲಿ ಅವಾಗ ಏನು ನಡೀತಾ ಇದೆ ಅದು ಹಾಕೋದಲ್ಲಿ. ನಾನು ಹೇಳ್ದೆ 10 ವರ್ಷ ಆದಮೇಲೆ ಇದು ಮಾಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ ಅದು.
ಮೋಸ್ಟ್ಲಿ ಅವಾಗ ನೋಡ್ಬೇಕಾದ್ರೆ ಹೋಗಿ ಅವಾಗಿತ್ತು ಫ್ರೀ ಅಂತ ಗೊತ್ತಾಗುತ್ತೆ.
ನೀವು ಆ ಡೈಲಾಗ್ ಬಂದ ತಕ್ಷಣ ಗೊಳ್ ಅಂತಾರೆ ಥಿಯೇಟ್ರಲ್ಲಿ.
ಹೌದು.
ಓಕೆ, ಸೊ ಆ ಥರ ಇಂಪ್ರೂವೈಸೇಷನ್ ತುಂಬ ಮಾಡಿದ್ದೀವಿ.
ಇವನ್ ಕ್ಲೈಮ್ಯಾಕ್ಸಲ್ಲಿ ಕೂಡ ಒಂದು ಬರ್ತಾರೆ, ರಾಜ್ಯವೇ ಖುಷಿ ಪಡೋ ಸುದ್ದಿ, ಆ ಥರ ಒಂದಷ್ಟು ಅಲ್ಲಲ್ಲಲ್ಲೇ ಎಲಿಮೆಂಟ್ಗಳು ಪಾಪ್ಯುಲರ್.
ಪಾಪ್ಯುಲರ್ ಅಲ್ಲ ಅದು, ಪಾಪ್ಯುಲರ್ ಲೈನ್ ಅದು.
ಹೌದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಷ್ಟು ಅದು ಟ್ರೋಲ್ ಆಗಿತ್ತು.
ಹೌದು.
ನೀವು ಏನು ನೋಡಿದ್ರು ಅದೇ, ಏನು ನೋಡಿದ್ರು ಊಟ ಮಾಡಿದ್ರಾ, ಊಟ ಮಾಡಿದೆ, ರಾಜ್ಯವೇ ಖುಷಿ ಪಡೋ ವಿಷಯ ಅಂತ.
ಹಾಂ. <chuckles>
<laughs>